ಸಾವಿರದ ಒಂಬೈನೂರ ಎಂಬತ್ಮೂರರಲ್ಲಿ ರಾಜ್ಯದಲ್ಲಿ ಪ್ರಪ್ರಥಮ ಬಾರಿಗೆ ಅಧಿಕಾರಕ್ಕೆ ಬಂದ ಕಾಂಗ್ರೆಸ್ ತರ ಜನತಾ ಪಕ್ಷ ನೇಗಿಲು ಹೊತ್ತ ರೈತ ಚಿಹ್ನೆಯ ಸರ್ಕಾರದ ಮುಖ್ಯಮಂತ್ರಿಯಾಗಿದ್ದ ರಾಮಕೃಷ್ಣ ಹೆಗಡೆರವರು ನಾಡಿನ ಸರ್ವಾಂಗೀಣ ಅಭಿವೃದ್ಧಿಗೆ ನಾಂದಿ ಹಾಡಿದ್ದು ಅಂದಿನ ಇತಿಹಾಸ ಘಟನಾವಳಿಗಳ ಚಿಂತನ ಮಂಥನ ಸಭೆ ಹಾಗೂ ತೊಂಬತ್ತೆಂಟನೇ ವರ್ಷದ ಜನ್ಮದಿನದ ಆಚರಣೆ ಮತ್ತು ಮೌಲ್ಯಾಧಾರಿತ ಕಾಯಕಶ್ರೀ ಪ್ರಶಸ್ತಿ ಪ್ರದಾನ ಕಾರ್ಯಕ್ರಮ.
ಆದರೆ ಇಷ್ಟು ಇವತ್ತು ರಾಮಕೃಷ್ಣ ಹೆಗಡೆ ಅವರು ಒಂದು ವಿರಳವಾದಂಥ ವ್ಯಕ್ತಿತ್ವ. ನಾನು, ಅವರು, ಆದ್ವಾನಿಯವರು, ಶ್ಯಾಮನಂದನ್ ಮಿಶ್ರಾ, ಮಧು ದಂಡವತೆ ಹದಿನೆಂಟು ತಿಂಗಳು ಒಂದೇ ಜೈಲಲ್ಲಿ ಒಂದೇ ರೂಮಲ್ಲಿ ಇದ್ವಿ. ಅವಾಗ ಎ ಕೆ ಸುಬ್ಬಯ್ಯನವರು ಇದ್ರು. ಅವರು ಸಂಸ್ಥಾ ಕಾಂಗ್ರೆಸ್ನಿಂದ, ನಾನು, ವೀರೇಂದ್ರ ಪಾಟೀಲ್ ಅಧ್ಯಕ್ಷರು, ರಾಮಕೃಷ್ಣ ಹೆಗಡೆ ಅವರು, ದೇವೇಗೌಡರು, ಒಂದು ಅಂಬಾಸಿಡರ್ ಕಾರು. ಸಂಸ್ಥಾ ಕಾಂಗ್ರೆಸ್ಸನ್ನು ಎಪ್ಪತ್ತೈದರ ತನಕ ಅದು ಕಟ್ಟಿದ್ರು. ಎಪ್ಪತ್ತೈದು ಆದ್ಮೇಲೆ ಜೈಲಿಗೆ ಹೋದ್ರು. ಎಪ್ಪತ್ತೇಳಕ್ಕೆ ಜನತಾ ಪಾರ್ಟಿ ಆಯ್ತು. ಜನತಾ ಪಾರ್ಟಿ ಆದ್ಮೇಲೆ ನಿಮಗೆ ಗೊತ್ತಿದೆ, ಪಾರ್ಲಿಮೆಂಟ್ ಚುನಾವಣೆ, ಅಸೆಂಬ್ಲಿ ಚುನಾವಣೆ ಹೋಳಾಯ್ತು, ಜನತಾ ಪಾರ್ಟಿ ಮುಗೀತು. ನಾನು ಅದ್ರ ಬಗ್ಗೆ ಒಂದು ಇತಿಹಾಸ ಬರಿತಾ ಇದ್ದೀನಿ, ಈಗ ಅದನ್ನು ಹೇಳಕ್ ಹೋಗಲ್ಲ. ಆದ್ರೆ ಹೆಗಡೆ ಅವರಲ್ಲಿ ಒಂದು ದೊಡ್ಡ ಗುಣ ಏನಿತ್ತು ಅಂದ್ರೆ, ನಾನು ಜನತಾದಳದ ಅಧ್ಯಕ್ಷ, ಗುಲ್ಬರ್ಗಕ್ಕೆ ಸೀಟ್ ಪ್ರಶ್ನೆ ಬಂತು. ನಾನು ಆ ಸೀಟ್ ಕಮ್ಯುನಿಸ್ಟ್ನಲ್ಲಿ ಕೊಡಬೇಕು ಅಂತ. ಇಪ್ಪತ್ತೆಂಟು ಸೀಟ್ಗಳದಾವೆ, ಅದರಲ್ಲಿ ಒಂದಾದರೂ ಅಲ್ಪಸಂಖ್ಯಾತರಿಗೆ ಕೊಡಬೇಕು, ಅದು ಸಾಮಾಜಿಕ ನ್ಯಾಯ. ಕುರುಬರಿಗೆ ಕೊಡಬೇಕು, ದಲಿತರಿಗೆ ಕೊಡಬೇಕು. ಅವ ಹೆಗಡೆಯವರಿದ್ದವರು ಇಲ್ಲ, ಅವರು ಪಾರ್ಟಿಗೆ ಬಂದಿಲ್ಲ, ಕೊಡಕ್ಕಾಗಲ್ಲ ಅಂತ. ಪಾರ್ಲಿಮೆಂಟ್ರಿ ಬೋರ್ಡ್ ಅವಾಗ ನಾಡಗೌಡರು ಹೋದ್ರೇನು, ಜೆ ಎಸ್ ಪಟೇಲರು, ಸಿದ್ದರಾಮಯ್ಯ, ದೇವೇಗೌಡರು, ಬೊಮ್ಮಾಯಿ, ದೊಡ್ಡ ವಿವಾದ ನಡೀತು. ಹೆಗಡೆ ಹೇಳಿದ್ರು ನಾನು ರಿಸೈನ್ ಮಾಡ್ಬಿಡ್ತೇನೆ. ನಾನು ಹೇಳಿದೆ, ಸರ್ ನೀವು ರಿಸೈನ್ ಮಾಡೋದು ಬೇಡ, ನಾನೇ ರಿಸೈನ್ ಮಾಡ್ಬಿಡ್ತೀನಿ, ನೀವು ಹಿರಿಯರದಿರಿ, ಬಟ್ ನಾನು ಪಕ್ಷದ ಅಧ್ಯಕ್ಷನಾಗಿ ಸಾಮಾಜಿಕ ನ್ಯಾಯ ನಾನು ಉಳಿಸ್ತಕ್ಕಂಥದ್ದಕ್ಕೆ ಹೋಗದೇ ಇದ್ದರೆ, ಅದ್ರ ಜೊತೆಯಲ್ಲಿ ರಾಯಚೂರು ಸೀಟು ಕೂಡ ನಾಯಕ್ ವೆಂಕಟೇಶ್ ನಾಯಕಿಗೆ ಕೊಡೋದಿತ್ತು, ಬಳ್ಳಾರಿಯಲ್ಲಿ ತಿಪ್ಪಣ್ಣ ಅವರು ಅಲ್ಲಿ. ಆಮೇಲೆ ಯಾವಾಗ ಡೆಡ್ಲಾಕ್ ಆಯ್ತೋ ಜೆ ಎಸ್ ಪಾಟೀಲರು ಭಾರಿ ಬುದ್ಧಿವಂತರು, ಅವರಿದ್ದಾರೆ, ಹೆಗಡೆ ನೀ ಬ್ರಾಹ್ಮಣ, ನಿನಗೆ ಬುದ್ಧಿ ಇಲ್ಲ, ನೀನಿದಾನಲ್ಲ ಇವ್ ಸಾಬ್ರು, ನೀವು ಮಾಡಬಾರ್ದಾಗಿತ್ತು, ನಾವು ಅಧ್ಯಕ್ಷ ಮಾಡಿ ತಪ್ಪು ತಪ್ಪು ಮಾಡಿದೀವಿ, ಇವನೇನಾದ್ರೂ ಬಿಟ್ಟಾದ್ರೆ ಗೋಡೆನೇ ಮುರಿದು ಹೋಗತ್ತೆ, ಹಾಗಾಗಿ ನೀನು ಸುಮ್ಮನೆ ಬರ್ಕೊಳಪ್ಪ, ಯಾರು ಕಮ್ಯುನಿಸ್ಟ್ ಬರ್ಕ, ಇನ್ಯಾರ್ದಾದ್ರೂ ಇದೇನೇ ಬರ್ಕ ಬರ್ಕ, ಅಲ್ಲಿಗೆ ಸಮಸ್ಯೆ ಮುಗಿಸಿದ್ರು. ಎಲೆಕ್ಷನ್ ಆಯ್ತು. ಆ ಒಂದು ಸೀಟ್ನಿಂದ ನಾಲ್ಕು ಸೀಟ್ ಗೆದ್ರು. ನನಗೆ ಫಸ್ಟ್ ಟೆಲಿಫೋನ್ ಮಾಡಿದ್ದೆ ರಾಮಕೃಷ್ಣ ಹೆಗಡೆ ಅವರು. ಅವ್ರು ಹೇಳಿದ್ರು, ಇಬ್ರಾಹಿಂ you are right, ಆ ಒಂದು ಸೀಟಿಂದ ನಾಲ್ಕು ಸೀಟ್ ಬಂದಿದೆ, you will become a able leader of the state, God bless you ಅಂತಂತೇಳಿ ಅವತ್ತು ಹೆಗಡೆ ಅವರು ಕಂಗ್ರಾಚುಲೇಟ್ ಮಾಡಿದ್ರು. ಆಮೇಲೆ ಅವ್ರ ಮನಸ್ಸಿನಲ್ಲಿ ಸೇಡು ತೀರಿಸ್ಕೋಬೇಕು. ಈ ಕೆಲವರು ರಾಜಕಾರಣಿಯಲ್ಲಿದೆ, ಮಲಗದಾಗ್ಲೂ ಅವ್ರಿಗೆ ಅದೇ ಚಿಂತೆ, ಎದ್ದಾಗ್ಲೂ ಅದೇ ಚಿಂತೆ. ಆದರೆ ಹೆಗಡೆಯವರಲ್ಲಿ ಆ ಸೇಡಿನ ಮನೋಭಾವದ ರಾಜಕಾರಣ ಇರಲಿಲ್ಲ. ಆಮೇಲೆ ವೀರೇಂದ್ರ ಪಾಟೀಲರು, ರಾಮಕೃಷ್ಣ ಹೆಗಡೆಯವರು, ನಾಡಗೌಡರು, ನಾಡಗೌಡರು ಅಂದ್ರೆ ಇವ್ರ ಅಪ್ಪ ಅವರು, ಹೇಗೆ ಒಂದು ವಿಶ್ವಾಸ ಪ್ರೀತಿ. ನಾನು ಸುಮಾರು ಎಪ್ಪತ್ತೆರಡನೇ ಇಸ್ವಿಯಿಂದ ಅದನ್ನು ನೋಡ್ಕೊಂಡು ಬಂದವನು, ಅರವತ್ತೇಳನೇ ಇಸ್ವಿಯಿಂದ ಆ ಒಂದು ರಾಜಕೀಯದ ಹುಮ್ಮಸ್ಸು ಕಾರ್ಯಕರ್ತರದ್ದು. ಸೋಮಶೇಖರ್ ಅವ್ರು ಹೇಳಿದ್ರು, ಎಲೆಕ್ಷನ್ ದುಡ್ಡು ಎಪ್ಪತ್ತೇಳರ ಎಲೆಕ್ಷನ್, ನನ್ನ ಫಸ್ಟ್ ಎಲೆಕ್ಷನ್ ಅಸೆಂಬ್ಲಿಯಲ್ಲಿ ನನ್ನ ಖರ್ಚಾಗಿದ್ದು ನಾಲ್ಕು ಸಾವಿರ ರೂಪಾಯಿ, ನಾಲ್ಕೇ ಸಾವಿರ ರೂಪಾಯಿ ಖರ್ಚಾಗಿತ್ತು. ಆದರೆ ಈಗ ಮಹಾತ್ಮ ಗಾಂಧಿ ನಿಲ್ಲಿಸಿದ್ರು ಹತ್ತು ಕೋಟಿ ರೂಪಾಯಿ ಬೇಕು. ಕಾರಣ ಜನನೇ ಹಾಳ ಹೋಗ್ಯಾರೆ.
ಏ ಸೆವೆಂಟಿ ಏಯ್ಟಿ ಪರ್ಸೆಂಟ್ ಜನ ಇದಾರಲ್ಲ, ಅವರೇ ಇವತ್ತಿನ ದಿವಸ ತಪ್ಪು ದಾರಿಗೆ, ಅಯ್ಯೋ ರಾಯರೇ ರಾಜ ಬಂದ್ರು ರಾಗಿ ಬೀಸೋದು ತಪ್ಪಲ್ಲ, ಈಗೇನು ಕೊಡ್ತೀರಿ ಕೊಡ್ರಿ ಅಂತ.
ಅಲ್ಲಿ ಕಾಯಕ ಅಂದ್ರೆ ಕರ್ತವ್ಯ. ಆ ಕರ್ತವ್ಯವನ್ನು ಯಾವ ರೀತಿ ನಿರ್ವಹಿಸಬೇಕು ಅಂತೇಳಿ ಸನ್ಮಾನ್ಯ ರಾಮಕೃಷ್ಣ ಹೆಗಡೆ ಅವರು ತಿಳಿಸ್ಕೊಟ್ರು. ಜಾತಿ ರಹಿತ ಸರ್ಕಾರ, ಭೇದ ಭಾವ ಇಲ್ಲದ ಸರ್ಕಾರ, ಮತ್ತೆ ಭ್ರಷ್ಟಾಚಾರ ಇಲ್ಲದ ಸರ್ಕಾರ ಯಾವ ರೀತಿ ಜನರಡಿಗೆ ತಗೊಂಡೋಗ್ಬೇಕು, ಸರ್ಕಾರದ ವಿಕೇಂದ್ರೀಕರಣವನ್ನ ಕೊಟ್ಟಂತ ಪಿತಾಮಹ ಅಂತ ಹೇಳೋದು ತಪ್ಪಾಗಲ್ಲ. ಅವರ ನೆನಪಾಗಿ ನಾವು ಇವತ್ತು ಅವರ ಬರ್ತಡೇಯನ್ನು ಆಚರಣೆ ಮಾಡಿದೀವಿ. ಈ ಬರ್ತಡೇ ನಿರಂತರವಾಗಿರುತ್ತೆ. ಈ ಬರ್ತಡೇ ಅನ್ನೋದು ಬರೀ ಬರ್ತಡೇ ಅಲ್ಲ, ಅವರ ಆಶೋತ್ತರಗಳನ್ನು ಈಡೇರಿಸುವಂತ ದಿನ ಅಂತೇಳಿ ನಾವು ಭಾವಿಸ್ತೇವೆ. ಮತ್ತೆ ಹೆಚ್ಚು ರಾಜಕಾರಣಿಗಳಿಗೆ ಅವರು ಆದರ್ಶವಾಗಿದ್ದಾರೆ. ಮತ್ತೆ ಇನ್ನೂ ಹೆಚ್ಚು ಹೆಚ್ಚು ಯುವಕರು ಮುಂದೆ ಬರಬೇಕು, ಅವರ ಆದರ್ಶಗಳನ್ನು ಮೈಗೂಡಿಸ್ಕೊಂಡು ಹೊಸ ಸರ್ಕಾರವನ್ನ ಅಥವಾ ಜನತಾ ಪಕ್ಷದ ಮತ್ತೊಮ್ಮೆ ಅವರ ಅಧಿಕಾರ ಅಧಿ ಅಧಿಕಾರ ವಹಿಸಿಕೊಂಡಂತ ಸರ್ಕಾರ ಮತ್ತೆ ನಾವೆಲ್ಲರೂ ಸೇರಿ ಅಧಿಕಾರವನ್ನ ಅಧಿಕಾರವನ್ನ ತರಬೇಕಂತೇಳಿ ನಾವು ಬಯಸ್ತಾ ಇದ್ದೇವೆ. ಕಾರಣ ಇಷ್ಟೇ, ಇವತ್ತು ರಾಜಕಾರಣದಲ್ಲಿ ಭ್ರಷ್ಟಾಚಾರ ತುಳುಕ್ತಾ ಇದೆ, ಜಾತಿ ರಾಜಕಾರಣ ತುಳುಕ್ತಾ ಇದೆ, ಧರ್ಮ ರಾಜಕಾರಣ ತುಳು ತುಳು ತುಳುಕ್ತಾ ಇದೆ. ಈ ಯಾವುದು ಇಲ್ಲದ ನಿಜವಾದ ಒಂದು ಪ್ರಜಾಪ್ರಭುತ್ವದ ಸರ್ಕಾರ ಅಂದ್ರೆ ಅದು ಸನ್ಮಾನ್ಯ ರಾಮಕೃಷ್ಣ ಹೆಗಡೆ ಅವರ ಸರ್ಕಾರ, ಅವರ ಸಂಪುಟ. ಹಾಗಾಗಿ ಮತ್ತೊಮ್ಮೆ ಅವರ ಸರ್ಕಾರ ಬರಬೇಕು ಅನ್ನೋದು ನಮ್ಮೆಲ್ಲರ ಆಶೆ. ಆ ಒಂದು ನೆನಪಿಗಾಗಿ, ನಿರಂತರ ನೆನಪಿಗಾಗಿ, ನಿರಂತರ ಕರ್ತವ್ಯಕ್ಕಾಗಿ ನಾವು ಬರ್ತ್ಡೇಯನ್ನು ಆಚರಣೆ ಮಾಡಿದ್ರೆ ಇದು ನಿರಂತರವಾಗಿರುತ್ತೆ.